kannada, ಕನ್ನಡಿಗರು, karnataka ಅಂದ್ರೆ ನಿಮ್ಗೆ ಅಪಾರವಾದ ಗೌರವವಿದೆ, ಪ್ರೀತಿ ಇದೆ. ಯಾಕೆ ಇಷ್ಟೊಂದು ಅಂತ?
ಜೀವ kannada, ದೇಹ kannada, ಬಾಳು kannada ನನದಿಂದೋನೆ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ.
ಮೊದಲು ಮುಂಚೂಣಿಯಲ್ಲಿ ನಿಂತ್ಕೊಳ್ತಕ್ಕಂಥ ಸಂಘಟನೆ ಅಂದರೆ ಯಾವ್ದಾದ್ರು ಇದ್ರೆ ನಮ್ಮ karnataka ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಸಂಘಟನೆ ಮುಂಚೂಣಿಯಲ್ಲಿರುತ್ತೆ ಮೇಡಮ್. ಕಾವೇರಿ ಹೋರಾಟಅಂತ ಬಂದಾಗ ಬರೀ ಕನ್ನಡಿಗರಿಗೆ ಹೋರಾ ಕನ್ನಡಿಗರೇ ಬಂದು ಹೋರಾಟ ಮಾಡ್ಬೇಕಂತಿಲ್ಲ.
Arya thirty two news ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. kannada, ಕನ್ನಡಿಗರು, karnataka ಅಂತ ಬಂದಾಗ ಯಾವಾಗ್ಲೂ ಕೂಡ ಮುಂಚೂಣಿಯಲ್ಲಿರ್ತಾರೆ, kannada ಪರ ಧ್ವನಿಯಾಗಿರ್ತಾರೆ. ಕನ್ನಡಿಗರಿಗೆ ಅನ್ಯಾಯವಾಗ್ತಿದೆ ಅಂತ ಅಂದ್ರೆ ಇವರು ಅಲ್ಲಿ ಹೋಗಿ ಅವರ ಪರವಾಗಿ ನಿಲ್ತಾರೆ. ಸೊ ಇಷ್ಟೆಲ್ಲ ಯಾರ ಬಗ್ಗೆ ಹೇಳ್ತಾ ಇದ್ದೀನಿ, ನಮ್ ಜೊತೆಗೆ ಇವತ್ತು ಒಬ್ರು ವಿಶೇಷವಾದಂತಹ ವ್ಯಕ್ತಿ ಇದ್ದಾರೆ. karnataka ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಬಣದ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂತಹ ಮಹೇಶ್ ಗೌಡ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, ತಮಗೂ ಕಾರ್ಯಕ್ರಮ ಸ್ವಾಗತ.
Thank you sir. ಮೊದಲನೇದಾಗಿ kannada, ಕನ್ನಡಿಗರು, karnataka ಅಂದ್ರೆ ನಿಮ್ಗೆ ಅಪಾರವಾದ ಗೌರವವಿದೆ, ಪ್ರೀತಿ ಇದೆ. ಯಾಕೆ ಇಷ್ಟೊಂದು ಅಂತ?
ಮೇಡಮ್, ಸತತವಾಗಿ ಹತ್ತು ವರ್ಷ ಹದಿನಾರು ವರ್ಷಗಳಿಂದ ನಾವು ಕನ್ನಡದ ಸೇವೆಯನ್ನು ಮಾಡ್ಕೊಂಬರ್ದಿದ್ದೀವಿ. ಕನ್ನಡದ ಪರವಾದಂಥ ಹೋರಾಟಗಾರರು ಮತ್ತು ಕನ್ನಡದ ಕಾರ್ಯಕ್ರಮಗಳು, ಹಾಗೆ ಕನ್ನಡಿಗರಿಗೆ ಎಲ್ಲಾದರೂ ತೊಂದರೆ ಆದಂಥ ಸಂದರ್ಭದಲ್ಲಿ ಮೊದಲು ಮುಂಚೂಣಿಯಲ್ಲಿ ನಿಂತ್ಕೊಳ್ತಕ್ಕಂಥ ಸಂಘಟನೆ ಅಂದರೆ ಯಾವ್ದಾದ್ರು ಇದ್ದರೆ ನಮ್ಮ karnataka ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಸಂಘಟನೆ ಮುಂಚೂಣಿಯಲ್ಲಿರುತ್ತೆ ಮೇಡಮ್.
ಯಾಕೆ ಸಂಘಟನೆಗೆ ಸೇರ್ಬೇಕು, ಈ ರೀತಿಯಾಗಿ kannada ಪರ ಧ್ವನಿ ಆಗ್ಬೇಕು ಅಂತ ಅನ್ನಿಸ್ತು?
ಏನಾಗಿದೆ ಅಂತಂದ್ರೆ ಇವತ್ತು ರಾಜಕೀಯಕ್ಕೆ ಸೇರೋದಕ್ಕೆ ಸುಮಾರು ಜನ ಬರ್ತಾರೆ, ಸಂಘಟನೆಗಳಲ್ಲಿ ಕೆಲಸ ಮಾಡೋದಕ್ಕೆ, ಕನ್ನಡದ ಸೇವೆ ಮಾಡೋದಕ್ಕೆ ಎಲ್ಲರೂ ಬರಲ್ಲ.
ಹ್ಮ್ ಹ್ಮ್
ನನಗೆ ಏನಪ್ಪ ಸಂಘಟನೆಗೆ ಸೇರೋದಕ್ಕೆ ಮುಂದೆ ಬರ್ಬೇಕಂತ ಅನ್ನಿಸ್ತಂತಂದ್ರೆ, ನಾನು ಸೆಕೆಂಡ್ ಪಿ ಯು ಸಿ ಓದ್ಬೇಕಾದ್ರೇ ಕೂಡ ನಮಗೆ ಅವಾಗ karnataka ರಕ್ಷಣಾ ವೇದಿಕೆ ಇಬ್ಬಾಗ ಆಗಿರಲಿಲ್ಲ.
ಹ್ಮ್
ನಾರಾಯಣಗೌಡರು, ಪ್ರವೀಣ್ ಶೆಟ್ಟಿ ಅವರು ಇಬ್ಬರು ಒಟ್ಟಿಗೆ ಇದ್ರು.
ಹ್ಮ್
ಆ ಟೈಮಲ್ಲಿ ನಾನು ಗಣಸಿ ಶಂಭುಲಿಂಗೇಶ್ವರ ಕಾಲೇಜಲ್ಲಿ ಸೆಕೆಂಡ್ ಪಿ ಯು ಸಿ ಓದ್ಬೇಕಾದ್ರೇ ನಮಗೆ ಒಂದು ಹೋರಾಟಕ್ಕೆ ಕರೀತಾರೆ ಅರಸೀಕೆರೆನಲ್ಲಿ.
ಹ್ಮ್ ಹ್ಮ್
ಆ ಅರಸೀಕೆರೆನಲ್ಲಿ ಹೋದಾಗ ನಾವು ಆ ಟೈಮಲ್ಲಿ ನಾವು ಕನ್ನಡದ ಬಗ್ಗೆ ಕನ್ನಡದ ಕಾರ್ಯಕ್ರಮಗಳು, ಹೋರಾಟಗಳನ್ನೆಲ್ಲ ನೋಡಿದ್ಮೇಲೆ ಅನ್ನಿಸ್ತು, ನಾವು ಕೂಡ ಯಾಕೆ ನಾವು ಒಂದು kannada ಸೇವೆ ಮಾಡಬಾರ್ದು, ಕನ್ನಡದ ಪರ ಹೋರಾಟಗಳನ್ನ ಮಾಡಬಾರ್ದು, ನಾಳೆ ದಿನ ಕನ್ನಡಿಗರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ನಾವು ಯಾಕೆ ಅವ್ರ ಜೊತೆಯಾಗಿ ನಿಂತ್ಕೋಬಾರ್ದು ಅಂತ ಉದ್ದೇಶ ಇಟ್ಕೊಂಡು ನಾನು ಸೆಕೆಂಡ್ ಪಿ ಯು ಸಿ ಓದಬೇಕಾದ್ರೆ ಆಲ್ಮೋಸ್ಟ್ ಒಂದು ಹದಿನೆಂಟು ವರ್ಷದ ಹಿಂದ್ಗಡೆನೆ ನಾನು ಈ ಒಂದು ಕನ್ನಡದ ಕಾರ್ಯಕ್ರಮಗಳಿಗೆ, ಕನ್ನಡದ ಪರವಾದಂಥ ಕೆಲಸಗಳಿದಕ್ಕೆ ಧುಮುಕೋದಕ್ಕೆ ಪ್ರಾರಂಭ ಮಾಡ್ತೀನಿ ಮೇಡಮ್. ಅವಾಗ
ಓಕೆ, ನೀವು ಹೇಳಿದ್ರಿ ಹದಿನಾರು ವರ್ಷಗಳಿಂದ ನಾನು kannada ಪರ ಸಂಘಟನೆಗಳಲ್ಲಿ ಜೊತೆಗೆ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ ಅಂತ. ಸೊ ನಮಗೊಂದು ಕ್ಯೂರಿಯಾಸಿಟಿ ಅಂತ ಅಂದ್ರೆ ಮಹೇಶ್ ಗೌಡ ಅವರು ಮೂಲತಃ ಎಲ್ಲಿಯವರು, ಏನ್ ಓದಿದ್ದಾರೆ ಅನ್ನೋದು ಕೂಡ ಜನರಿಗೆ ಒಂದು ಕುತೂಹಲ ಇದೆ.
ಮೇಡಮ್, ನಮ್ಮದು ಒಂದು ರೈತರ ಕುಟುಂಬದಿಂದ ನಾನು ಹುಟ್ಟಿ ಬಡ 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 ಕುಟುಂಬದಿಂದ ಹುಟ್ಟಿ ಬೆಳೆದಂಥ ವ್ಯಕ್ತಿ.
ಹ್ಮ್
ನಮ್ಮದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ನೆಟ್ಟೆಕೆರೆ ಅಂತ ಗ್ರಾ ಒಂದು ಗ್ರಾಮ.
ಹ್ಮ್
ನಾನು ಓದಿದ್ದೆಲ್ಲ ಸರ್ಕಾರಿ ಶಾಲೆನಲ್ಲೇನೆ.
ಹ್ಮ್
ನಾನು ಎಸ್ ಎಸ್ ಎಲ್ ಸಿ ತನಕನೂ ಕೂಡ ಸರ್ಕಾರಿ ಶಾಲೆನಲ್ಲೇ kannada ಮೀಡಿಯಮಲ್ಲೇ ಓದಿದ್ದು.
ಹ್ಮ್
ಡಿಗ್ರಿ ಕೂಡ ಎಲ್ಲ ನಾನು ನನ್ನ ಡಿಗ್ರಿ ಮಾಡಿದ ತಕ್ಷಣ ಡಿಗ್ರಿ ತನಕನೂ kannada ಮೀಡಿಯಮಲ್ಲೇ ಓದಿರೋದು.
ಹ್ಮ್
ಬಟ್ ಏನಕ್ಕೆ ಅಂತಂದ್ರೆ ಇವಾಗ ನಾವು ನಮ್ಮ ಒಂದು ವ್ಯಾಪ್ತಿನಲ್ಲಿ ನಾವು ಬಡ ಕುಟುಂಬದಿಂದ ಹುಟ್ಟಿದ್ರು ಕೂಡ ನಾವು ಆಯ್ತು ಬಡವರು ಬಡವರಾಗೇ ಇರ್ಬೇಕಾ?
ಹ್ಮ್ ಹೌದು.
ರೈತರು ರೈತರು ಹೌದು, ನಾವು ರೈತರ ಮಕ್ಳಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ.
ಹ್ಮ್
ಯಾಕೆಂದ್ರೆ ರೈತರ ರೈತ ದೇಶದ ಆಸ್ತಿ. ಇಡೀ ದೇಶಕ್ಕೆ ಅನ್ನ ಹಾಕೋದು ಯಾರಾದ್ರೂ ಇದ್ರೆ ಅದು ರೈತ ಮಾತ್ರನೇ. ನಾನೊಬ್ಬ ರೈತ, ನನ್ನ ತಂದೆನೂ ಒಬ್ರು ರೈತರು. ಇವತ್ತೂ ನಮ್ಮ ತಂದೆ ತಾಯಿ ರೈತಾಪಿ ಜೀವನನೇ ಮಾಡ್ತಾ ಇರೋದು. ನಾವು ಕೂಡ ರೈತರ ಮಕ್ಳಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಆಗುತ್ತೆ ಮೇಡಮ್.
ಜೊತೆಗೆ ಸರ್, ಈಗ kannada ಪರ ಸಂಘಟನೆಗಳ ಮುಖಾಂತರ ನೀವು ಹಲವಾರು ಸಮಾಜ ಸೇವೆಗಳನ್ನ ಮಾಡ್ತಾ ಇದ್ದೀರಾ, kannada ಹೋರಾಟಗಳನ್ನ ಮಾಡ್ತಾ ಇದ್ದೀರಾ, ಬಹಳಷ್ಟು ಹೋರಾಟಗಳಲ್ಲಿ ನೀವು ಭಾಗಿಯಾಗಿದ್ದೀರಾ. ಸೊ ಒಂದು ಹೋರಾಟಗಳ ಬಗ್ಗೆ ಮಾತಾಡೋದಾದ್ರೆ
ಮೇಡಮ್, ಈಗ ನಾವು ಏನಾಗಿದೆ ಅಂದ್ರೆ ಕನ್ನಡದ ಪರ ಕಾರ್ಯಕ್ರಮಗಳು ಬಿಟ್ಟು ಫಸ್ಟ್ ಹೋರಾಟದ ಬಗ್ಗೆ ಮಾಡೋದಾದ್ರೆ ನಮ್ಮ karnataka ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಪ್ರೇಮ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿದ್ದೀವಿ.
ಹ್ಮ್
ಇತ್ತೀಚೆಗೆ ನಡೆದಂತ ಮೇಕೆದಾಟು ಪಾದಯಾತ್ರೆ ಆಗಿರ್ಬೋದು, ರಾಮನಗರದಿಂದ ಬೆಂಗಳೂರಿಗೆ ನಾವು ಹಮ್ಮಿಕೊಂಡಂತ ಎರಡು ದಿನಗಳ ಕಾಲ ಮೇಕೆದಾಟು ಪಾದಯಾತ್ರೆ, ಮೇಕೆದಾಟು ಅಣೆಕಟ್ಟನ್ನು ಕಟ್ಟಬೇಕನ್ನೋ ಪಾದಯಾತ್ರೆಯಿಂದ ಹಿಡಿದು ಈಗ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಥಗ್ ಲೈಫ್ ಚಿತ್ರದ ವಿರುದ್ಧ ಹೋರಾಟ ಮಾಡಿದ್ದಿಂದ ಹಿಡಿದು ಇನ್ನ ಹಲವಾರು ನೂರಾರು ಹೋರಾಟಗಳನ್ನ ನಾವು ಹದಿನಾರು ಹದಿನೇಳು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್
ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಕಾರ್ಮಿಕರ ಪರವಾದಂಥ ಹಲವಾರು ಹೋರಾಟಗಳನ್ನ ಮಾಡಿದ್ದೀವಿ.
ಹ್ಮ್
ಯಾವುದೇ ಒಂದು ಗಾರ್ಮೆಂಟ್ಸ್ಗಳಲ್ಲಿ ಸಮಸ್ಯೆ ಆದಂಥ ಸಂದರ್ಭದಲ್ಲಿ, ಯಾವುದಾದ್ರೂ ಒಂದು ಗಾರ್ಮೆಂಟ್ಸ್ ಅಲ್ಲಿ ಒಬ್ಬರು ಕಾರ್ಮಿಕರು ನಮಗೆ ಒಂದು ದೂರವಾಣಿ ಕರೆ ಮಾಡಿ ನಮಗೆ ತಿಳಿಸಿದಂಥ ಸಂದರ್ಭದಲ್ಲಿ ನಾವು ನೇರವಾಗಿ ಹೋಗಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನ ತುಂಬಾ ಮಾಡಿದ್ದೀವಿ. ಹಾಗೆ ಕೋವಿಡ್ ಟೈಮ್ ಅಂತ ಬಂದಂಥ ಸಂದರ್ಭದಲ್ಲಿ ಎಷ್ಟೋ ಜನ ಗಾರ್ಮೆಂಟ್ಸ್ ಮಾಲೀಕರಿಗೆ ನಾವು ಮನವಿ ಮಾಡಿ ನಮ್ಮ ಸಂಘಟನೆ ಕಡೆಯಿಂದ ಆ ಟೈಮಲ್ಲಿ ಅವ್ರಿಗೆ ಅರ್ಧ ಸಂಬಳ ಕೊಡಿಸುವಂಥದ್ದು ಕೆಲಸನ ಸುಮಾರು ಗಾರ್ಮೆಂಟ್ಸ್ಗಳಲ್ಲಿ ಮಾಡಿದ್ದೀವಿ. ಹಲವಾರು ಜನ ನಮ್ಮನ್ನ ಇವತ್ತೂ ಕೂಡ ಗುರುತಿಸ್ತಾರೆ ಅಂತಂದ್ರೆ ನಾವು ಅವ್ರಿಗೆ ಮಾಡಿರೋ ಸಹಾಯದಿಂದ ಆಗಿರ್ಬೋದು. ನಮ್ಮ ಕೈಯಿಂದ ಸಹಾಯ ಮಾಡಿಲ್ಲ ಅಂತಂದ್ರೂ ನಮ್ಮ ಸ್ವಂತ ದುಡ್ಡಿಂದ ಕೆಲವೊಂದು ಟೈಮಲ್ಲೂ ಸಹಾಯ ಮಾಡಿದ್ದೀವಿ. ಕೆಲವೊಬ್ರು ಮಾಲೀಕರು ಮತ್ತೆ ಕಂಪನಿ ಮ್ಯಾನೇಜರ್ಗಳ ಕಡೆಗೆ ನಾವು ನಮ್ಮ ರಕ್ಷಣಾ ವೇದಿಕೆ ಕಡೆಯಿಂದ ಅವ್ರನ್ನ ಮನವಿ ಮಾಡಿಕೊಂಡು ಈ ತರ ಈ ತರ ಕಾರ್ಮಿಕರಿಗೆ ಸಮಸ್ಯೆ ಆಗಿದೆ, ನೀವು ಸ್ಪಂದಿಸಿ ಅಂತ ಹೇಳಿದಾಗ ನಾವು ಸುಮಾರು ಕಾರ್ಮಿಕರಿಗೆ, ಸುಮಾರು ಕಂಪನಿಯವರಿಗೆ ಅವಾಗ ಆ ಕೋವಿಡ್ ಸಂದರ್ಭದಲ್ಲಿ ಒಂದು ರೂಪಾಯಿ ಸಂಬಳ ಕೂಡ ಬಂದಿರಲಿಲ್ಲ ಎಷ್ಟೋ ಜನ ಗಾರ್ಮೆಂಟ್ಸ್ ಕಾರ್ಮಿಕರಿಗೆ. ಅವ್ರಿಗೆ ಅರ್ಧ ಸಂಬಳ ಕೊಡಿಸೋಂಥ ಕೆಲಸವನ್ನ ನಮ್ಮ karnataka ರಕ್ಷಣಾ ವೇದಿಕೆ ಮಾಡಿದೆ ಮೇಡಮ್ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ.
ಓಕೆ ಸರ್, ಜೊತೆಗೆ ಹೋರಾಟಗಳು ಅಂತ ಬಂದಾಗ ಕಾವೇರಿ ನದಿ ಹೋರಾಟ ಅನ್ನೋದು ಪ್ರತಿ ವರ್ಷ ನಡೀತಾ ಇರುತ್ತೆ. ಯಾಕೆ ಅಂತ ಅಂದ್ರೆ ನಮಗ್ ಬೇಕು, ಕನ್ನಡಿಗರು ನಮಗ್ ನೀರ್ ಬೇಕು ಅಂತಾರೆ, ತಮಿಳಿಗರು ನಮಗ್ ನೀರ್ ಬೇಕು ಅಂತಾರೆ, ನಮಗೂ ನೀರ್ ಬಿಡಿ ಅಂತ ಹೇಳ್ತಾರೆ. ಯಾಕೆ ಈ ಒಂದು ವಿಚಾರದಲ್ಲಿ ಕನ್ನಡಿಗರು ಬಲವಾಗಿಲ್ವಾ? ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್ ಮೇಡಮ್ ಕನ್ನಡಿಗರು ಬಲವಾಗಿದ್ದಾರೆ, kannada ಪರ ಹೋರಾಟಗಾರರು ಬಲವಾಗಿದ್ದಾರೆ.
ಹ್ಮ್
ಇಲ್ಲಿ ಇಬ್ಬಾಗ ಮಾಡ್ತಾ ಇರೋದು ರಾಜಕಾರಣಿಗಳು.
ಹ್ಮ್
ಕೆಲವೊಂದು ಸಂಘಟನೆಯವರು ಒಂದು ಹೋರಾಟ ಮಾಡ್ತಾರೆ ಅಂದ್ರೆ ಯಾವುದೋ ಒಂದು ರಾಜಕೀಯ ಪಕ್ಷದವರು ಕೆಲವರಿಗೆ ಬೆಂಬಲ ಕೊಡೋದನ್ನು ಮಾಡ್ತಾರೆ, ಕೆಲವರಿಗೆ ಕಾಲೆಳೆದು ಎಳೆಯಂತ ಕೆಲಸನೂ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕನ್ನಡಿಗರು ಯಾವತ್ತೂ ಒಗ್ಗಟ್ಟಾಗಿ ಇರೋದು, ಕನ್ನಡಿಗರೆಲ್ಲರೂ ಒಂದೇ. ಆದ್ರೆ ಕೆಲವೊಬ್ರು ಅವರ ರಾಜಕೀಯ ಬೆಳೆಗಳು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ತರದಲ್ಲಿ ಅಲ್ಲಲ್ಲಿ ಸಂಘಟನೆ ಸಂಘಟನೆಗಳ ಮಧ್ಯೆ ತಂದಿಡಂಥದ್ದು, ಕನ್ನಡಿಗರ ಕನ್ನಡಿಗರ ಮಧ್ಯೆ ತಂದಿಡಂಥ ಕೆಲಸವನ್ನ ಕೆಲವೊಂದು ರಾಜಕೀಯ ಪಕ್ಷದವರು ಮುಖಂಡರುಗಳು ಮಾಡ್ತಾರೆ. ನಾನು ಎಲ್ಲರಿಗೂ ಹೇಳ್ತಿಲ್ಲ, ಕೆಲವೊಂದು ರಾಜಕೀಯ ಪಕ್ಷದ ಮುಖಂಡರುಗಳು ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಯಾವತ್ತು ಕಾವೇರಿ ಅಂತ ಬಂದಾಗ ಎಲ್ಲ ಕನ್ನಡ ಪರ ಸಂಘಟನೆಯು ಒಂದು ಒಟ್ಟಾಗಿ ನಾವು ಯಾವತ್ತೂ ಎಲ್ಲ ಹೋರಾಟಗಳನ್ನ ಮಾಡೋದು, ಮುಂದಕ್ಕೂ ಅಷ್ಟೇ ಒಟ್ಟಾಗಿ ಹೋರಾಟ ಮಾಡ್ತೀವಿ ಮೇಡಮ್. ಕಾವೇರಿಗೋಸ್ಕರ ಎಲ್ಲ ಕನ್ನಡ ಪರ ಸಂಘಟನೆಯವರು ಬೀದಿಗಿಳಿದಿದ್ದಾರೆ, ಹೋರಾಟ ಮಾಡಿದ್ದಾರೆ. ಮತ್ ನಾವೇನಪ್ಪ ಹೇಳೋದಂತ ಅಂದ್ರೆ, ಕಾವೇರಿ ಹೋರಾಟ ಅಂತ ಬಂದಾಗ ಬರೀ ಕನ್ನಡಿಗರಿಗೆ ಹೋರಾ ಕನ್ನಡಿಗರೇ ಬಂದು ಹೋರಾಟ ಮಾಡ್ಬೇಕಂತಿಲ್ಲ. ಬೆಂಗಳೂರಲ್ಲಿ ಕಾವೇರಿ ನೀರು ಕುಡಿತಾ ಇರೋರು ಕನ್ನಡಿಗರಿಗಿಂತ ಬಿಟ್ಟು ಪರಭಾಷೆಯವರು ಜಾಸ್ತಿ ಕಾವೇರಿ ನೀರನ್ನ ಬಳಕೆ ಮಾಡ್ತಿದ್ದಾರೆ. ಬೆಂಗಳೂರಲ್ಲಿ kannada ಕನ್ನಡಿಗರು ಎಷ್ಟು ಪರ್ಸೆಂಟ್ ಜನ ಕಾವೇರಿ ನೀರು ಕುಡಿತಾ ಇದ್ದಾರೆ?
ಹೌದು.
ಉತ್ತರ ಭಾರತೀಯರು ಎಷ್ಟು ಜನ ಕಾವೇರಿ ನೀರು ಬಳಸ್ತಾ ಇಲ್ವಾ? ಅವರೆಲ್ಲ ಯಾಕೆ ಹೋರಾಟಕ್ಕೆ ಬರಬಾರ್ದು? ಕಾವೇರಿ ನೀರು ಕಾವೇರಿ ನೀರಿನ ಹೋರಾಟಕ್ಕೆ ಕನ್ನಡದವ್ರು ಮಾತ್ರ ಹೋರಾಟ ಮಾಡ್ಬೇಕಾ? ಕನ್ನಡ ಕಾವೇರಿ ನೀರಿನ ಪರವಾಗಿ ನಾವು ಯಾವತ್ತೂ ಮಾಡ್ತೀವಿ. ಅದು ನಮ್ಮ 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 ಕಾವೇರಿ ಯಾವತ್ತೂ ನಮ್ಮ ತಾಯಿ ಇದ್ದಂಗೆ ನಮ್ಗೆ. ಕಾವೇರಿ ನದಿ ಜೀವ ನದಿ ನಮ್ಗೆ. ಬಟ್ ಕಾವೇರಿ ಹೋರಾಟ ಅಂತ ಬಂದಾಗ ಎಲ್ಲಾ ಭಾಷೆಯವರು ಬರ್ಬೇಕು ಹೋರಾಟ ಮಾಡೋದಕ್ಕೆ. ಬರೀ ಕನ್ನಡದವ್ರು ಮಾತ್ರ ಹೋರಾಟ ಮಾಡೋದು, ಬೇರೆಯವರೆಲ್ಲ ಆರಾಮಾಗಿ ಮನೇಲಿ ರಜಾ ಕೊಟ್ಟಿದ್ದಾರಪ್ಪ ಇವತ್ತು karnataka ಬಂದಂತ ಪಾರ್ಟಿ ಮಾಡ್ಕೊಂಡು ಶೋಕಿ ಮಾಡೋದಲ್ಲ.
ಹ್ಮ್
ಬನ್ನಿ ನೀವೂನು, ನೀವು ಕಾವೇರಿ ನೀರು ಕುಡಿತೀರಾ, ನೀವು ಬನ್ನಿ ಹೋರಾಟ ಮಾಡೋಣ, ನಾವು ಮಾಡ್ತೀವಿ, ನಮ್ ಜೊತೆ ನೀವು ಸೇರ್ಕೊಳ್ಳಿ. ಕಾವೇರಿ ಹೋರಾಟ ಅಂತ ಬಂದಾಗ ನೀವು ಜೀವನ ಮಾಡ್ತಾರ ಬೆಂಗಳೂರಲ್ಲಿ, ಇಲ್ಲಿ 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 ದುಡಿತೀರಾ, ಇಲ್ಲಿ ಸಂಪಾದನೆ ಮಾಡ್ತೀರಾ, ಇಲ್ಲಿ ಸಂಪಾದನೆ ಮಾಡೋದ್ರಿಂದ ಇದರಿಂದ ಸಂಪಾದನೆ ಮಾಡಿ ಹೆಂಡತಿ ಮಕ್ಕಳು ತಂದೆ ತಾಯಿ ಸಾಕ್ತೀರಾ, ನಿಮ್ಮ ನಿಮ್ಮೂರಲ್ಲಿ ಸಂಪತ್ತು ಇನ್ನೊಂದು ಜಾಗನ ಕೊಂಡ್ಕೊಂಡು ಬದುಕ್ತೀರಾ. ಹಂಗಿಂತ ಇದ್ಮೇಲೆ ಫಸ್ಟ್ ಇಲ್ಲಿ ಬೆಲೆ ಕೊಡಿ. ನೀವೆಲ್ಲಿ ಉದ್ಯೋಗ ಮಾಡಕ್ಕೆ ಅಂತ ಬಂದಿದ್ದೀರಾ, ಎಲ್ಲಿ ಜೀವನ ಮಾಡ್ತಿದ್ದೀರಾ, ಫಸ್ಟ್ ಆ ನೆಲ ಜಲ ಭಾಷೆಗೆ ಅಲ್ಲಿಗೆ ಗೌರವ ಕೊಡ್ಬೇಕು. ಅದಾದ್ಮೇಲೆ ನಿಮ್ ನಿಮ್ದು ಬೇರೆ, ನಿಮ್ಮ ವೈಯಕ್ತಿಕ. ಸೊ ಕಾವೇರಿ ಅಂತ ಬಂದಾಗ ಕನ್ನಡಿಗರ ಜೊತೆಗೆ ಎಲ್ಲರೂ ಒಗ್ಗಟ್ಟಾಗಿ ಬರ್ಬೇಕಂತ ಕೇಳ್ಕೊತೀನಿ ನಾನು.
ಸರ್, ಜೊತೆಗೆ ನೀವು ಹೇಳಿದ್ರಿ ಈಗ ಏನು ರಾಜಕಾರಣಿಗಳು ಬೇಳೆ ಬೇಯಿಸ್ಕೊಳ್ತಾರೆ ಅಂತ.
ಹೌದು
ಸೊ ಈ ರೀತಿ kannada ಪರ ಹೋರಾಟಗಳು ನಡೆಯುವಂತಹ ಸಂದರ್ಭದಲ್ಲಿ ಎಷ್ಟು ಜನ ರಾಜಕಾರಣಿಗಳು ಬಂದು ಭಾಗಿಯಾಗಿದ್ದಾರೆ, ಎಷ್ಟು ಜನ sandalwood ನಟ ನಟಿಯರು ಬಂದು ಭಾಗಿಯಾಗಿದ್ದಾರೆ ಅಂತ?
ಮೇಡಮ್, ರಾಜಕಾರಣಿಗಳು ಏನ್ ಮಾಡ್ತಾರೆ ಅಂದ್ರೆ, ಈಗ ನಾಳೆ ಯಾವ್ದೋ ಒಂದು ಹೋರಾಟಕ್ಕೆ ಕರೆಗೊಂದು ಬಂದ್ ಕೊಟ್ಟಿದ್ರೆ ಕೊಟ್ಟಿರ್ತಾರೆ kannada ಪರ ಸಂಘಟನೆಗಳು ಅಂತ ಅನ್ಕೊಳ್ಳಿ.
ಹ್ಮ್
ನಾಳೆ ಹೋರಾಟ ಇದೆ ಅಂತಂದ್ರೆ ನಮ್ಗೆ ಇವತ್ತೇ ಕರೆದು ನೋಟಿಸ್ ಕೊಡ್ತಾರೆ ಸ್ಟೇಷನ್ ಅಲ್ಲಿ. ನಾವು ಹೋರಾಟ ಮಾಡಬಾರ್ದಾ?
ಹ್ಮ್ ಹ್ಮ್
ನಾವು ಹೋರಾಟ ಮಾಡಬಾರ್ದ? ನಾಳೆ ನಾಳೆ ಹೋರಾಟ ಇದೆ, ಇಲ್ಲ karnataka ಬಂದಿದೆ ಅಂದ್ರೆ ಇವತ್ತೇ ನಮ್ಮ ಮನೆ ಹತ್ರ ಬಂದು ನೋಟಿಸ್ ಅಂಟಿಸ್ಬಿಟ್ಟು ಹೋಗ್ತಾರೆ, ಸ್ಟೇಷನ್ಗೆ ಕರೆದು ನೋಟಿಸ್ ಕೊಡ್ತಾರೆ. ಎಷ್ಟೋ ಸತಿ ನಮ್ಗೆ ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ರೆ, ನಾಳೆ ಹೋರಾಟ ಅಂದ್ರೆ ಇವತ್ತು ಸಂಜೆ ಬಂದ್ಬಿಟ್ಟು ನಾವೇನ್ ಕಳ್ರ ಮೇಡಮ್?
ಹ್ಮ್
ಪೊಲೀಸ್ ಹೊಯ್ಸಳ ಜೀಪ್ನ ತಗೊಬಂದು ಮನೆ ಹತ್ರ ಬಂದು ಕರ್ಕೊಂಡ್ ಬರ್ತಾರೆ, ಬನ್ನಿ ಸರ್ ಅಂತ.
ಹ್ಮ್
ಪ್ರಿವೆಂಟಿವ್ ಅರೆಸ್ಟ್ ನಮ್ಗೆ ಯಾಕೆ ಹೋರಾಟ ಮಾಡಬಾರ್ದಾ? ಹಂಗಾರೆ ಹೋರಾಟನೇ ಮಾಡಬಾರ್ದ ನಂಗಾದ್ರೆ ನಮ್ಮ ನ್ಯಾಯಗಳನ್ನ, ನಮ್ಮ ಹಕ್ಕುಗಳನ್ನ ನಾವ್ ಯಾವ ತರ ಪಡ್ಕೊಳ್ಳೋದು? ಹೋರಾಟದ ಮುಖಾಂತರನೇ ತಾನೇ ಪಡ್ಕೋಬೇಕು. ಇವ್ರು ಹೋರಾಟನೇ ಮಾಡಕ್ ಬಿಡಲ್ಲ, ಹೋರಾಟಗಾರನ ಹತ್ತಿಕ್ಕಂತ ಕೆಲಸ ಮಾಡ್ತಾರೆ, ನೋಟಿಸ್ ಕೊಟ್ಟು ಇನ್ನೊಂದ್ ಮಾಡಿ ಮುಂಚಿತವಾಗಿ ಬಂಧನ ಮಾಡಿ ಅನ್ನೋದಾದ್ರೆ ಹೋರಾಟಕ್ಕೆ ಏನ್ ಮತ್ತೆ ಅಂಬೇಡ್ಕರ್ ನಮಗೆ ಕೊಟ್ಟಿದ್ದಂತ ಸಂವಿಧಾನದಲ್ಲಿ ಹೋರಾಟ ಮಾಡೋದಕ್ಕೆ ಹಕ್ಕಿದೆ, ನಮ್ಗೆ ಹೋರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ಓಕೆ. ಬಟ್ ಅದನ್ನ ಬಿಟ್ಟು ಈ ಕೆಲವೊಂದು ಪಕ್ಷಗಳು ಅವರವರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅವರು, ಈಗ ನೋಡಿ ನಾವು ಒಂದು ಉದಾಹರಣೆ ಹೇಳ್ತೀನಿ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇರುತ್ತೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
ಹ್ಮ್ ಹ್ಮ್
ಕೇಂದ್ರದ ವಿರುದ್ಧ ಹೋರಾಟ ಮಾಡ್ತೀವಿ ಅಂದ್ರೆ ರಾಜ್ಯ ಸರ್ಕಾರದಲ್ಲೆಲ್ಲ ಸಪೋರ್ಟ್ ಮಾಡ್ತಾರೆ ಎಲ್ಲ ಸಂಘಟನೆಗಳು.
ಕೇಂದ್ರದ ವಿರುದ್ಧ ನಾವೇನಾದ್ರೂ ಒಂದು ಬೆಲೆ ಏರಿಕೆನೋ ಮತ್ತೊಂದು ಯಾವ್ದೊಂದು ಹೋರಾಟ ಮಾಡ್ತೀವಿ, ಅದ್ರ ಪರವಾಗಿ karnataka ಬಂದ್ಗೆ ಕರೆ ಕೊಡ್ತಾರೆ kannada ಪರ ಸಂಘಟನೆಯವರು ಅಂದ್ರೆ ಇವರೇ ಬೆಂಬಲ ಕೊಡ್ತಾರೆ. ಇವರೇ automatic taxi, B M T C, K S R T C bus ಎಲ್ಲ ಇವರೇ ವಾಲಂಟಿಯರ್ ಆಗಿ ಗೊತ್ತಿಲ್ದಂಗೆ ಅವರೇ ಸಪೋರ್ಟ್ ಮಾಡಿ ಎಲ್ಲ ಬಸ್ಗಳನ್ನ ಇದ್ ನಿಲ್ಸಿ ಇಂಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಬಂದ್ ಬಂದ್ ಮಾಡಿಸಿ ಬಂದ್ ಯಶಸ್ವಿ ಮಾಡ್ತಾರೆ. ಅದೇ ನಾವೇನಾದ್ರೂ ಈ ರಾಜ್ಯ ಸರ್ಕಾರ ಇರ್ತಾರೆ, ಅದೇ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಮಾಡ್ತೀವಿ ಅಂದ್ರೆ ಹೋರಾಟಗಾರರಿಗೆ ನೋಟಿಸ್ ಕೊಡ್ತಾರೆ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೆ ಹಾಕ್ತಾರೆ. ಮತ್ತೆ ಇವ್ರಿಗೆಲ್ಲರೂ ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಇಲ್ಲೆಲ್ಲೂ ಹೋರಾಟ ಮಾಡಂಗಿಲ್ಲ, ಫ್ರೀಡಂ ಪಾರ್ಕ್ ಅಲ್ಲೇ ಮಾಡ್ಬೇಕು, ಓಕೆ ಅಲ್ಲೂ ಮಾಡ್ಬೇಕಂತಂದ್ರೆ ಇಲ್ಲಿಂದ ಇಷ್ಟು ಜನ ಇಷ್ಟು ಸಂಖ್ಯೆನಲ್ಲಿ ನೀವು ಹೋಗಂಗಿಲ್ಲ, ಈ ತರ ಷರತ್ತುಗಳನ್ನ ವಿಧಿಸ್ತಾರೆ. ಅದೇ ನಾವ್ ಹೇಳ್ತೀವಿ, ಕೇಂದ್ರ ಸರ್ಕಾರದ ವಿರುದ್ಧ ಮಾಡಿದ್ರೆ ಇವ್ರು ಬೆಂಬಲ ಕೊಡ್ತಾರೆ, ಯಾರು ರಾಜ್ಯ ಸರ್ಕಾರಗಳು. ಅವ್ರು ಅವ್ರ ವಿರುದ್ಧ ಮಾಡ್ತೀನಿ ಅಂದ್ರೆ ಬೆಂಬಲ ಕೊಡಲ್ಲ.
ಸರ್, ಈಗ kannada ಅಂತ ಬಂತು ಅಂತ ಅಂದ್ರೆ ಸ್ಪೆಷಲ್ ಅಂದ್ರೆ ವಿಶೇಷವಾದ ದಿನಗಳಲ್ಲಿ ನೋಡಿದೀವಿ, kannada ರಾಜ್ಯೋತ್ಸವದಲ್ಲಿ ವೇದಿಕೆ ಮೇಲೆ ಭಾಷಣ ಮಾಡೋದು, ಅಷ್ಟಕ್ಕೆ ಮಾತ್ರ ಕನ್ನಡವನ್ನ ಸೀಮಿತವಾಗಿ ಇಟ್ಕೊಬಿಟ್ಟಿದಾರಾ ಅಂತ?
ಮೇಡಮ್, ನಾವ್ ಯಾವತ್ತೂ ನವೆಂಬರ್ ಕನ್ನಡಿಗರಾಗಬಾರ್ದು, ನಂಬರ್ ಒನ್ ಕನ್ನಡಿಗರಾಗಬೇಕು. karnataka ರಕ್ಷಣಾ ವೇದಿಕೆ ಪ್ರೇಮ್ ಶೆಟ್ಟಿ ಬಣ ಕೇವಲ ನವೆಂಬರ್ ಒನ್ kannada ನವೆಂಬರ್ ಒನ್ ಮೇಲೆ ಆಚರಿಸಂತ ನವೆಂಬರ್ ಕನ್ನಡಿಗರು ಮಾತ್ರ ಅಲ್ಲ, ನಾವು ನಂಬರ್ ಒನ್ ಕನ್ನಡಿಗರಾಗಿ ಪ್ರತಿ ವರ್ಷನೂ ಕೂಡ ಕನ್ನಡದ ಕಾರ್ಯ kannada ರಾಜ್ಯೋತ್ಸವಗಳ ಜೊತೆಗೆ ನಾವು ಪ್ರತಿನಿತ್ಯ ಹೋರಾಟಗಳಲ್ಲಿ ಇರ್ತೀವಿ. ಯಾವುದೇ ಒಂದು ಹೋರಾಟ ಅಂತ ತುರ್ತಾಗಿ ಕರೆ ಕೊಟ್ರೆ ನಾವು ಭಾಗವಹಿಸ್ತೀವಿ ನಮ್ಮ ರಾಜ್ಯಾಧ್ಯಕ್ಷರು ಅವರ ಪ್ರೇಮ್ ಶೆಟ್ಟಿ ಅವರ ಆದೇಶದ ಮೇರೆಗೆ. ಬಟ್ ಹಂಗಂತ ನಾವು ಬರೀ ನವೆಂಬರ್ ಕನ್ನಡದ ಕಾರ್ಯಕ್ರಮ ಮಾಡಿದ್ರೆ ರಾಜ್ಯೋತ್ಸವ ಮಾಡ್ಬಿಟ್ಟು ಮತ್ತಿನ್ನೊಂದು ವರ್ಷ ನಾವು ಯಾವುದೇ ಕಾರ್ಯಕ್ರಮ ಮಾಡ್ದಲೇನೋ, ನಮ್ಮ ಸಂಘಟನೆ ಕಡೆಯಿಂದ ಹೋರಾಟ ಮಾಡ್ದಲೇನೋ ನಾವು ಸುಮ್ಮನಿರೋ ಅಂತಾರಲ್ಲ. ಕಾರ್ಮಿಕರ ದಿನಾಚರಣೆ ಬರುತ್ತೆ, ಪ್ರತಿ ವರ್ಷ ಕಾರ್ಮಿಕರ ದಿನಾಚರಣೆ ಮಾಡ್ತೀವಿ. ಮತ್ತೆ ಯಾವ್ದಾದ್ರು ಈಗ ದಸರಾ ಅಂತ ಸಂದರ್ಭಗಳಲ್ಲಿ ಹಲವಾರು ಗಾರ್ಮೆಂಟ್ಸ್ಗಳನ್ನ ಕಾರ್ಮಿಕ ಘಟಕದಿಂದ ವತಿಯಿಂದ ಸೇರಿಸಿ ಅವರಿಗೆ ಟೂರ್ನಮೆಂಟ್ಗಳು ಮಾಡಿಸೋದಿರ್ಬೋದು, ಮತ್ತೆ ಅನ್ನದಾನ ಕಾರ್ಯಕ್ರಮನ ಎಲ್ಲಿ ನಾವು ಯಾವುದೇ ಒಂದು ಕನ್ನಡದ ಪರವಾದಂಥದ್ದಾಗ್ಲಿ, ಮತ್ತೆ ಬಡವರಿಗೆ ಎಲ್ಲೆಲ್ಲಿ ಸಮಸ್ಯೆಗಳು ಪ್ರಾರಂಭ ಆಗ್ತಾ ಇರ್ತವೆ. ಎಕ್ಸಾಂಪಲ್ಗೆ ನೋಡಿ, ಹುಳಿಮಾವು ಕೆರೆ ಹೊಡೆದೋಯ್ತು, ಆ ಟೈಮಲ್ಲಿ ನಾವು ಸುಮ್ಮನೆ ಕೂತ್ಕೊಳ್ಳಿಲ್ಲ. ನಮ್ಮ ಸಂಘಟನೆ ಕಡೆಯಿಂದ ಎಷ್ಟೋ ಫುಡ್ ಕಿಚ ಫುಡ್ ಕಿಟ್ಗಳನ್ನ ಕೊಟ್ವಿ, ರೇಷನ್ ಕಿಟ್ಗಳನ್ನ ಕೊಟ್ವಿ. ಬಟ್ ಆದ್ರೆ ನವೆಂಬರ್ ಅಲ್ಲಿ ಮಾತ್ರ kannada ಮುಂದೆ ಬರೋ ಯಾರಂತಂದ್ರೆ ಕೆಲವೊಂದಷ್ಟು ಜನ ನವೆಂಬರ್ ರಾಜ್ಯೋತ್ಸವ ಮಾಡಿದ್ವಿ, ನಮ್ಮ ಸಂಘಟನೆ ಇದೆ ಅಂತ ಹೇಳೋದಲ್ಲ. ನಾವು ಪ್ರತಿನಿತ್ಯ ಹೋರಾಟಗಳಲ್ಲಿ ಇರ್ತೀವಿ. ಯಾರಾದ್ರೂ ಸ ಜನಗಳು ಸಮಸ್ಯೆ ಅಂತ ಬಂದ್ರೆ ನಾವು ಸ್ಪಂದಿಸ್ತೀವಿ, ಅಧಿಕಾರಿಗಳ ಗಮನಕ್ಕೆ ತರ್ತೀವಿ, ಹೋರಾಟ ಮಾಡ್ತೀವಿ, ಎಲ್ಲದನ್ನು ಮಾಡಿ ನಾವು ಪ್ರತಿನಿತ್ಯ ಹೋರಾಟಗಳಲ್ಲಿ ಇರೋಂಥವ್ರು ಮೇಡಮ್.
ಸರ್, ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಹೇಗೆ ಹೇಳ್ಬೇಕಂತ ಗೊತ್ತಿಲ್ಲ, ಕನ್ನಡಿಗರ ವಿರುದ್ಧವಾಗಿ ಬಹಳಷ್ಟು ಧ್ವನಿ ಬರುತ್ತೆ. ಅಂದ್ರೆ ಆಟೋ ಡ್ರೈವರ್ ಇಂದ ಹಿಡಿದು ಬ್ಯಾಂಕಿಂದ ಹಿಡಿದು ಎಲ್ಲಾ ಕಡೆ ಕೂಡ ನಾವು kannada ಮಾತಾಡಲ್ಲ, ಬೇಕು ಅಂದ್ರೆ ನೀವು kannada ಮಾತಾಡಿ, ನಾವು ಮಾತಾಡಲ್ಲ ಅಂತ ಹೇಳಿ ಆ ವಿಚಾರಕ್ಕೆ ಬಹಳಷ್ಟು ಗಲಾಟೆಗಳು ನಡೆಯುತ್ತೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ದುರಾಂಕಾರಿಗಳು ಮೇಡಮ್ ಅವರೆಲ್ಲ. karnataka ಕ್ಕೆ ಬಂದು ಕನ್ನಡದ ಅನ್ನ ತಿಂದು ಇಲ್ಲಿ ನಿಂತ್ಕೊಂಡು ನಾನು kannada ಮಾತಾಡಲ್ಲ, ನಾನು ಹಂಗೆ ಹಿಂಗೆ ಅಂತ ಮಾತಾಡ್ತಾರಲ್ಲ, ದುರಾಂಕಾರಿಗಳು ಅವರೆಲ್ಲರೂ. ನಾನು ಇವತ್ತು ಅವರೆಲ್ಲರಿಗೂ ಒಂದೇ ಒಂದು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಅಷ್ಟು ಕನ್ನಡಕ್ಕೆ ಗೌರವ ಕೊಡೋಕ್ಕೆ ನಿಮ್ಗೆ ಆಗ್ತಾ ಇಲ್ಲ, kannada ಮಾತಾಡಕ್ ಆಗ್ತಾ ಇಲ್ಲ, ನಾವು ಬಲವಂತದಿಂದ kannada ಮಾತಾಡಿ ಅಂತ ಹೇಳ್ತಾ ಇಲ್ಲ, ಕಲ್ತ್ಕೊಂಡು ಮಾತಾಡಿ.
ನಿಮಗೆ ಬರ್ತಾ ಇಲ್ಲ ಅಂದ್ರೆ ಕಲ್ತ್ಕೊಳ್ಳಿ. ಇಲ್ವಾ ಅವ್ರಿಗೆ ಕನ್ನಡಿಗರಿಗೆ ಯಾರೋ ಈಗ ಬ್ಯಾಂಕಿಗೆ ಒಬ್ರು ಬರ್ತಾರೆ, ಒಬ್ಬ ಕನ್ನಡಿಗ ಬರ್ತಾನೆ, ಅವ್ರಿಗೆ ಹಿಂದಿ ಬರಲ್ಲ, ಅಲ್ಲಿ ಮ್ಯಾನೇಜರ್ ಹಿಂದಿಯವರಾಗಿರ್ತಾರೆ, ಅವ್ರಿಗೆ ಕನ್ನಡದಲ್ಲಿ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡಿ, ನೀವು ಕನ್ನಡನ ಕಲ್ತ್ಕೊಂಡು ವ್ಯವಹಾರ ಮಾಡೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಿರೋದು.
ಹೌದು. ಹ್ಮ್ ಹ್ಮ್
ಅದು ಬಿಟ್ಟು ಉದ್ದಟತನದಲ್ಲಿ ದುರಾಂಕಾರದಲ್ಲಿ ನಾವು kannada ಮಾತಾಡೋದೇ ಇಲ್ಲ ಹಂಗೆ ಹಿಂಗೆ ಅಂದ್ರೆ karnataka ಬಿಟ್ಟು ತೊಲಗಿ, ಇಲ್ಲಿ ಯಾರು ನಿಮ್ಮ ಅವಶ್ಯಕತೆ ಇದೆ ಬನ್ನಿ ಅಂತ ನಿಮ್ಗೆ ಯಾರಿಗೂ ಉತ್ತರ ಭಾರತೀಯರಿಗೆ ಯಾರಿಗೂ ನಾವೇನ್ ರಿಕ್ವೆಷನ್ ಲೆಟರ್ ಕೊಟ್ಟಿಲ್ಲ, ಮನವಿ ಪತ್ರ ಕೊಟ್ಟಿಲ್ಲ.
ಹ್ಮ್
ಬನ್ನಿ, ನಮ್ karnataka ದಲ್ಲಿ ಯಾರು ಗತಿ ಇಲ್ಲ, ನೀವು ಬಂದ್ರೇನೆ ನಮ್ ಬೆಂಗಳೂರು ಉದ್ಧಾರ ಆಗೋದು, ನೀವು ಇಲ್ಲಾಂದ್ರೆ ಇದಾಗ್ಬಿಡುತ್ತೆ ಅಂತ ನಾವ್ ಯಾರಿಗೂ ಇಲ್ಲಿ ಹೋಗ್ಬಿಟ್ಟು ಲೆಟರ್ ಕೊಟ್ಬಿಟ್ಟು ನಾವು ಹೋಗ್ಬಿಟ್ಟು ಯಾರನ್ನೂ ಕರ್ಕೊಂಡ್ ಕರ್ಕೊಂಡ್ ಬಂದಿಲ್ಲ.
ಹ್ಮ್
ಹೊಟ್ಟೆ ಪಾಡಿಗೆ ಬಂದಿರೋರು ಅವರು, ಹೊಟ್ಟೆ ಪಾಡಿಗೆ ಬಂದ್ಮೇಲೆ ಅದೇ ತರ ಇಲ್ಲಿ ಅನ್ನ ತಿಂತಾರೆ, ಜೀವನ ಮಾಡ್ತಾರೆ, ನೀರ್ ಕುಡಿತಾರೆ. ಕನ್ನಡದ ಮಣ್ಣಿಗೆ, karnataka ಕ್ಕೆ, ಬೆಂಗಳೂರಿಗೆ ಬೆಲೆ ಕೊಡುವಂತದನ್ನ ಅವ್ರು ಮಾಡ್ಬೇಕು.
ಹ್ಮ್
ಇಲ್ಲ ಅಂತಂದ್ರೆ ಪ್ರತಿಯೊಂದು ವಿರುದ್ಧನು ಹೆಂಗೆ S B I bank manager ವಿರುದ್ಧ ಹೋರಾಟ ಆಯ್ತು, ಆ ಆಟೋ ಘಟದ ಆಟೋದವರು ಅದು ಏನ್ ಒಬ್ಬ ಆಟೋ ಡ್ರೈವರ್ಗೆ ಏನು ಹಿಂದಿ ಮಹಿಳೆ ತೊಂದರೆ ಕೊಟ್ಲು ಅವ್ರ ವಿರುದ್ಧ ಹೋರಾಟ ಆಯ್ತು, ಕೋರಮಂಗಲದಲ್ಲಿ ಹೋಟೆಲ್ ವಿರುದ್ಧ ಹೋರಾಟ ಆಯ್ತು, ಕನ್ನಡದ ಕನ್ನಡದ ಬಗ್ಗೆ ಅವಹೇಳನ ಮಾಡಿದವ್ರಿಗೆ, ಇವರೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಸದಬಡಿಯಂತ ಕೆಲಸವನ್ನ karnataka ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಮಾಡುತ್ತೆ.
ಹ್ಮ್ ಹ್ಮ್ ಸರ್, ಜೊತೆಗೇನು ಗೊತ್ತಾ, ಇಲ್ಲಿ ಒಂದ್ ಸ್ವಲ್ಪ ಕನ್ನಡಿಗರದ್ದು ತಪ್ಪು ಅಂತಾರೆ. ಯಾಕೆ ಅಂತ ಅಂದ್ರೆ, ಈಗ ಕನ್ನಡಿಗರು ಬೇರೆ ಕಡೆ ಹೋದ್ರೆ kannada ಮಾತಾಡಲ್ಲ, ಅವ್ರ ಭಾಷೆಗೆ ಅಡ್ಜಸ್ಟ್ ಆಗಿ ಅವ್ರ ಭಾಷೆ ಮಾತಾಡ್ತಾರೆ. ಜೊತೆಗೆ ಇಲ್ಲಿ ಯಾರಾದ್ರೂ ಬೇರೆಯವ್ರು ಬಂದ್ರೆ ಅವ್ರಿಗೆ kannada ಬಿಟ್ಟು ಹಿಂದಿ ಬಂದ್ರೆ ಹಿಂದಿಲೇ ಮಾತಾಡ್ಬಿಡ್ತಾರೆ. ಸೊ ಯಾಕೆ ಕನ್ನಡಿಗರಿಗೆ ನಾವು ಕನ್ನಡದಲ್ಲೇ ಮಾತಾಡ್ತೀವಿ, ನೀವು ಮಾತಾಡಿ ಅಂತ ಹೇಳಷ್ಟು ಧೈರ್ಯ ಇಲ್ವಾ?
ಅಲ್ಲ, ಮಾತಾಡೋಷ್ಟು ಇದ್ದಾರೆ, ಎಲ್ಲರೂ ಕನ್ನಡದಲ್ಲೇ ಮಾತಾಡ್ತಾರೆ ಬೇರೆಯವ್ರ ಹತ್ರನೂ ಕೂಡ.
ಹ್ಮ್
ಯಾರಿಗಾದ್ರೂ ಅವ್ರ ಭಾಷೆ ಇವ್ರು ಕಲ್ತಿದ್ರೆ ಅವ್ರಿಗೆ ಅರ್ಥ ಮಾಡ್ಸೋದಕ್ಕೆ ಹೋಗ್ತಾರ ಹೊರತು ಅದ್ ಬಿಟ್ಟು ಅವ್ರ ಭಾಷೆನೇ ನಾವು ಮಾತಾಡ್ಬೇಕು, ಅವ್ರು ಯಾರೋ ಹಿಂದಿಯವ್ರು ಬಂದ್ರಂದ್ರೆ ನಮ್ kannada ಬಿಟ್ಟು ಅವ್ರ ಹತ್ರನೇ ಮತ್ತೆ ಅದೇ ಭಾಷೆಯಲ್ಲಿ ಮಾತಾಡ್ಬೇಕು ಅನ್ನೋದಿಲ್ಲ.
ಹ್ಮ್ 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 ಹ್ಮ್
ಇವ್ರಿಗೆ ಏನಾದ್ರು ಅವ್ರಿಗೆ ಏನಾದ್ರೂ ಸ್ವಲ್ಪ ವ್ಯವಹಾರ ಮಾಡೋದಕ್ಕೆ ಕಷ್ಟ ಆದಂತ ಸಂದರ್ಭದಲ್ಲಿ ವ್ಯಾವಹಾರಿಕವಾಗಿ ಮಾತಾಡ್ಬೋದು.
ಹ್ಮ್ ಹ್ಮ್
ಪ್ರೀತಿಯಿಂದ, ಕರುಳಿನಿಂದ, ಮನಸ್ಸಿನಿಂದ ಯಾರೂ ನಮ್ಮ ತಾಯಿ ಭಾಷೆ ಕನ್ನಡವನ್ನ ಬಿಟ್ಕೊಡಲ್ಲ, ಯಾರು ಯಾವ ಕನ್ನಡಿಗನು ಬಿಟ್ಕೊಡಲ್ಲ.
ಜೊತೆಗೆ ಸರ್, ಈಗ kannada ಅಂತ ಬಂತು ಅಂತ ಅಂದ್ರೆ ಆ, ಕನ್ನಡಕ್ಕೆ ಅವಮಾನ ಆಗೋದು, ಅಪಮಾನ ಆಗೋದು ಯಾಕೋ ಜಾಸ್ತಿ ಆಗ್ತಾ ಇದೆ. ಏನೇ ಹೋರಾಟ ಮಾಡಿ ಆ ದಿನನಿತ್ಯ ಹಗಲು ರಾತ್ರಿ ಧರಣಿಗಳನ್ನ ಮಾಡಿದ್ರು ಕೂಡ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಮಾಡಿದ್ದೇ ಮಾಡ್ತೀವಿ, ನೀವು ಆಡಿದ್ದೇ ಆಡಿ ಅನ್ನೋ ತರ ಆಗ್ಬಿಟ್ಟಿದೆ. ಸೊ ಅಂತವ್ರಿಗೆ ಏನ್ ಎಚ್ಚರಿಕೆ ಕೊಡ್ತಾರೆ?
ಮೇಡಮ್, ಇದರಲ್ಲಿ ಕೆಲವೊಂದು ರಾಜಕಾರಣಿಗಳ ಪಾತ್ರಗಳು ಇದೆ ಈಗ ಮಾಡೋದ್ರಲ್ಲಿ, ಕುಮ್ಮಕ್ಕಿಡೋದ್ರಲ್ಲಿ, ಮತ್ತೆ ಕೆಲವೊಂದು I P S I A S ಆಫೀಸರ್ಗಳದ್ದು ಪಾತ್ರಗಳಿದೆ.
ಹ್ಮ್ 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 ಹ್ಮ್
ಹೆಂಗೆ ಅಂತ ಹೇಳ್ತೀನಿ ಅಂತ ಕೇಳಿ, ಅದು ಅನು ನನ್ನ ಒಂದು ಉದಾಹರಣೆಯಲ್ಲಿ ಇವಾಗ ಯಾವ್ದಾದ್ರು ಒಂದು ನಾವು ಕನ್ನಡದ ಪರವಾದಂತ ಒಂದು ಹೋರಾಟವನ್ನ ಮಾಡಿ ನಾವು ಹೋರಾಟವನ್ನ ಮಾಡ್ತಾ ಇದೀವಿ ಅಂತೇಳಿ ನಾವು ಪೊಲೀಸ್ ಸ್ಟೇಷನ್ ಅಲ್ಲೂ ಕಂಪ್ಲೇಂಟ್ ಆಗಿರುತ್ತೆ, ನಾವು ಹೋರಾಟ ಮಾಡ್ತೀವಿ ಅಂತ ಅವ್ರಿಗೊಂದು ಮನವಿ ಕೊಟ್ಟಿರ್ತೀವಿ, ಎಲ್ಲ ಮಾಡಿರ್ತೀವಿ.
ಹಾ ಹ್ಮ್ ಹ್ಮ್
ಆ ಲೋಕಲ್ ಸ್ಟೇಷನ್ಗೆ ಒತ್ತಡ ಬೀಳೋದು ಎಲ್ಲಿಂದ ಗೊತ್ತಾ? ಹೈಯರ್ ಆಫೀಸರ್ಸ್ಗಳಿದ್ದಾರೆ, I P S I P I A S ಆಫೀಸರ್ಗಳು, ಅವರು ಒತ್ತಡನ ಹಾಕ್ತಾರೆ ಎ ಸಿ ಪಿ ಅವ್ರಿಗೆ, ಅಲ್ಲಿಂದ ಸ್ಟೇಷನ್ಗೆ ಒತ್ತಡ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲೇನಾಗುತ್ತೆ, ಸ್ಟೇಷನ್ ಇರ್ತಕ್ಕಂಥ ಇನ್ಸ್ಪೆಕ್ಟರ್ಗಳು ನಮ್ಮ ನಮ್ಮ ಪ್ರೀತಿಯ ಕನ್ನಡಿಗರ kannada ಇನ್ಸ್ಪೆಕ್ಟರ್ಗಳು ಏನ್ ಮಾಡ್ತಾರೆ ಗೊತ್ತಾ, ಮೇಲಧಿಕಾರಿಗಳನ್ನ ಮಾತನ್ನ ಕೇಳಬೇಕಾಗುತ್ತೆ.
ಹ್ಮ್
ಕೇಳಿದ್ರೆ D C P order, commissioner order, I G order ಅಂತಾರೆ.
ಹ್ಮ್ ಹ್ಮ್
D C P, commissioner, I G ಎಲ್ಲ ಆರ್ಡರ್ ಮಾಡೋರು ಯಾರು?
ಹ್ಮ್
ಅಲ್ಲಿ ಅಲ್ಲಿರೋರೆಲ್ಲ ಆಲ್ಮೋಸ್ಟ್ ಕನ್ನಡದವರೇ ಇರಲ್ಲ, ಆ ಅಧಿಕಾರಿಗಳು ಎಲ್ಲ ಉತ್ತರ ಭಾರತೀಯರು ಇರ್ತಾರೆ.
ಹ್ಮ್
ಬಟ್ ಅವರು ಅವರು ಒತ್ತಡಕ್ಕೆ ಮಣಿದು ನಮ್ಮ ಸ್ಥಳೀಯ ಪೊಲೀಸರು ಒಂದೊಂದ್ಸತಿ ಮಣಿದು ಅವ್ರು ಅವ್ರಿಗೋಸ್ಕರ ಆ ಮೇಲಾಧಿಕಾರಿಗಳ ಆಜ್ಞೆನ ಅದನ್ನು ಪಾಲಿಸೋ ಪಾಲಿಸುವಂತ ಸಂದರ್ಭದಲ್ಲಿ ಈ ತರ ಕೆಲವೊಂದೊಂದು ವ್ಯತ್ಯಾಸಗಳಾಗಿದೆ.
ಸರ್, ಜೊತೆಗೆ ಏನ್ ಗೊತ್ತಾ, ನಾವು kannada ಅಂತೀವಿ, ಕನ್ನಡದ ಮೇಲೆ ಪ್ರೀತಿ ತೋರಿಸ್ತೀವಿ. ಆದ್ರೆ ಎಷ್ಟು ಜನ ತಮ್ಮ ಮಕ್ಕಳನ್ನ kannada ಮೀಡಿಯಂ ಅಲ್ಲಿ ಓದಿಸ್ತಾ ಇದ್ದಾರೆ?
ಮೇಡಮ್ ನೋಡಿ, ಈಗ ನಾವು ಎಷ್ಟೋ ಜನದ ಹೆಸರು ಹೇಳಕ್ ಬರಲ್ಲ, ಎಷ್ಟೋ ಜನ ಇದಾರೆ, ಕೆಲವರು kannada ಪರ ಹೋರಾಟಗಾರರು ಇದ್ದಾರೆ.
ಹ್ಮ್
ಈಗ kannada ಪರ ಹೋರಾಟನ ಇಲ್ಲಿ ಮಾಡ್ತೀವಿ, ಎಲ್ಲರೂ ಮಾಡ್ತಾರೆ, ಅವ್ರ ಮಕ್ಳುಗಳನ್ನ ಫಾರಿನಲ್ಲಿ ಓದಿಸ್ತಾರೆ, ಓದಿಸ್ಲಿ.
ಹ್ಮ್
ಬಟ್ ಆದ್ರೂನು ಕನ್ನಡಕ್ಕೆ ಬೆಲೆ ಕೊಡೋಂಥವ್ರು, ಕನ್ನಡದ ಪರವಾಗಿ ಸೆಟದೆದ್ದು ನಿಂತ್ಕೊಳ್ಳೋಂಥವ್ರು ಫಸ್ಟ್ ನಾವು ನಮ್ಮ ಮಕ್ಳನ್ನ ನಮ್ಮ ಕರ್ನಾಟಕದಲ್ಲಿ ಓದಿಸ್ಬೇಕು.
ಹೌದು,
ಕರೆಕ್ಟ್ ಅಲ್ವಾ? ಕರ್ನಾಟಕದಲ್ಲಿ ಇಲ್ಲದೆ ಇರೋದು ಬೇರೆ ಬೇರೆ ನಾಡಿನಲ್ಲಿ ಏನಿದೆ ಮೇಡಮ್? ನಾವು ಅಷ್ಟು ಕನ್ನಡದ ಮೇಲೆ ಪ್ರೀತಿ ಇದೆಯಲ್ವಾ, ಗೌರವ ಇದೆಯಲ್ವಾ, ಅಭಿಮಾನ ಇದೆಯಲ್ವಾ, ನಮ್ಮ ಮಕ್ಕಳನ್ನ ಕರ್ನಾಟಕದಲ್ಲಿ ಓದ್ಸೋಣ. ಕರ್ನಾಟಕದಲ್ಲಿ ಎಲ್ಲ ತರ ಶಾಲೆಗಳಿದೆ, ಎಲ್ಲ ತರ ಎಜುಕೇಶನ್ಸ್ ಇದೆ.
ಹೌದು.
ಬಟ್ ಅದನ್ನ ಅವ್ರ ವೈಯಕ್ತಿಕ ಬಿಡ್ತೀವಿ ಮೇಡಮ್ ನಾವು ಅದನ್ನ ಅಷ್ಟೇ.
ಹ್ಮ್
ಪರ್ಸನಲ್ ಯಾರ ಬಗ್ಗೆನೂ ಮಾತಾಡಕ್ ಹೋಗಲ್ಲ.
ಒಟ್ನಲ್ಲಿ ಕನ್ನಡಿ ಕನ್ನಡಕ್ಕೆ ಎಲ್ಲೋ ಒಂದ್ ಕಡೆ ನಾವೇ ಹಿಂದಾಕಕ್ಕೆ ಒಂದು ಮಣೆ ಹಾಕೊಟ್ಟಂಗಲ್ವಾ ಇದೆಲ್ಲ?
ಅಲ್ಲ, ಅದು ಅವ್ರ ವೈಯಕ್ತಿಕವಾಗಿರ್ಬೋದು.
ಹಾ
ಹೋರಾಟ ಅಂತ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಿ ತಗೊಂಡೋಗಂತ ಕೆಲಸ ಮಾಡ್ತೀವಿ.
ಹ್ಮ್
ಬಟ್ ಈ ತರ ಅವ್ರವ್ರ ವೈಯಕ್ತಿಕ ಅಂತ ಬಂದಾಗ ನಾವು ಅವ್ರ ವೈಯಕ್ತಿಕ ವಿಷಯದ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ ಮೇಡಮ್.
ಸರ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು. ಎಲ್ಲ ಸಮಸ್ತ kannada ಜನತೆಗೆ ನನ್ನ ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ಬಂದಕ್ಕೆ ಧನ್ಯವಾದಗಳು ಸರ್. ಆ, ನೋಡಿದ್ರಲ್ಲ, ಮಹೇಶ್ ಗೌಡ ಅವರು kannada ಪರ ಸಂಘಟನೆಗಳ ಮುಖಾಂತರ ಸಮಾಜ ಸೇವಕರಾಗಿ ಬಹಳಷ್ಟು ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಮುಂದೆ ಕೂಡ ಅವರ ಸೇವೆ ಹೀಗೆ ಮುಂದುವರಿಯಲಿ ಅಂತ ಆಶಿಸುತ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕಾರ್ಯಕ್ರಮದ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Arya thirty two news ನ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.